Hi hello ನಮಸ್ಕಾರ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಭಾಳ ದಿನಗಳ ನಂತರ ನಾವೊಂದು ಹೊಸ ವಿಡಿಯೋ ಮಾಡತ್ತೀನಿ. ಸೊ ಭಾಳ ದಿನಗಳ ವಿಡಿಯೋ ಮಾಡೋಕ್ಕೆ ಯಾವುದೂ ವಿಡಿಯೋ ಮಾಡೋಕೆ ಆಗಿದ್ದಿಲ್ಲ, ಯಾಕಂದರೆ ಏನೂ ಟೈಮ ಸಿಕ್ಕಿದ್ದಿಲ್ಲ. ಕ್ಲಾಸ್ ಲ್ಯಾಬ್ ಎಲ್ಲ ಭಾಳ ಹೆಕ್ಟಿಕ್ ಆಗಿತ್ತು. ಸೊ ಈಗ ಭಾಳ ದೂರ ಹೋಗೋಕ್ಕಾಗಲಿಲ್ಲ ಅಂತಂದ್ರೂ ಸುಮಾರು hubballi ಸುತ್ತಮುತ್ತಲ ಯಾವ್ದಾರ ಪ್ಲೇಸ್ ಐತೆ ಅಂತ ಹೇಳಿ ನೋಡಿದಾಗ ನಮ್ಗೆ ಒಂದು ಹೊಸ ಪ್ಲೇಸ್ ಸಿಕ್ತ. ಇದು ಭಾಳ ಏನೆಲ್ಲ ರೀಸೆಂಟಾಗೇನ ಓಪನ್ ಆಗೈತಿ. ಸೊ ನಾವು ಈಗ ಎಲ್ಲಿ ಬಂದೀವಪ್ಪ ಅಂತಂದ್ರೆ ಹುಬ್ಳಿಯಿಂದ ಸುಮಾರು ಒಂದು ಇಪ್ಪತ್ತು ಕಿಲೋ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಇರ್ತಕ್ಕಂತಹ shivasaktidhama. ಸೊ ಇದು ಹುಬ್ಳಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟ್ರ್ ಐತಿ. ನ್ಯಾಷನಲ್ ಹೈವೇ ಪಕ್ಕಾನ ಐತಿ. ಇಲ್ಲಿ ಹಿಂದೆ ಏನು ನೋಡತ್ತಿರಲ್ಲ, ಇದು ನ್ಯಾಷನಲ್ ಹೈವೇ. ನ್ಯಾಷನಲ್ ಹೈವೇ ಪಕ್ಕಾನ shivasaktidhama ಐತಿ. ಸೊ ಒಳಗೆ ಹೋಗಿ ಪ್ಲೇಸ್ ಹೆಂಗೈತಿ ಏನಂತ ಹೇಳಿ ತೋರಿಸ್ತೀನಿ ನೋಡ್ರಿ, ಸ್ಟೇ ಟ್ಯೂನ್ಡ್. ಒಳಗೆ ಬಂದಿಂದ ಇದು ಫಸ್ಟ್ ಕಮಾನ್ ಐತಿ. ಕಮಾನದ ಡಿಸೈನ್ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ರೀಸೆಂಟಾಗಿನ ವಿಜಯ್ ಸಂಕೇಶ್ವರ್ ಅವರು ಓಪನ್ ಮಾಡಿದ್ರು. We are L ಮುಖ್ಯಸ್ಥರಾದಂತಹ ವಿಜಯ್ ಸಂಕೇಶ್ವರ್ ಅವರು ಇದನ್ನು ಓಪನ್ ಮಾಡ್ಯಾರ. ಸೊ hubballi ಸುತ್ತಮುತ್ತಲ ಇರ್ತಕ್ಕಂತಹ ಪ್ಲೇಸ್ಗಳಲ್ಲಿ ಇದು ಭಾಳ ಅಂದ್ರೆ ಭಾಳ ಚಲೋ ಐತಿ. ಒಂದು ಶಕ್ತಿಧಾಮ, ಒಂದು ಪುಣ್ಯ ಸ್ಥಳಗತನೇ ಐತಿ. ಡಿಸೈನ್, ದೇವರ ಕೆತ್ತನೆ, ಮೂರ್ತಿ ವಿನ್ಯಾಸ ಮತ್ತು ಫುಲ್ ಎನ್ವಿರಾನ್ಮೆಂಟು ಚಲೋ ಐತಿ. ಅಕ್ಕಪಕ್ಕ ಕುಂದ್ರಾಕ ಜಾಗ ಅದಾವ, ಎಲ್ಲ ಸೂಪರ್ ಐತಿ. ದೇವಾಲಯದಿಂದ ಮೇನ್ ಗೋಪುರದಿಂದ ಬಂದ್ರೆ ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ದಿಂದ ರೈಟ್ ಸೈಡ್ಗೆ ಹೋಗ್ತಾರ, ಇಲ್ಲೇ ಪುಷ್ಕರಣಿ ಅಂತ ಹೇಳಿ ಐತಿ. ಪುಷ್ಕರಣಿ ಅಂದ್ರೆ ನೀರು ಸಂಗ್ರಹವಾಗ್ತಿರ್ತಕ್ಕಂಥ ಜಾಗ ಇದೆ. ಸೊ ಮಾತು ಜಾಸ್ತಿ ಆಯ್ತು, let's go inside the temple and see the beauty of the temple.
ಸೊ ಎಂಟ್ರೆನ್ಸ್ ಆಗಿಂದ ಇಲ್ಲಿ ಕಾಲು ತೊಳ್ಯಾಕ ಜಾಗ ಮಾಡ್ಯಾರ. ಇಲ್ಲಿ ನೀರು ಬರ್ತಾವ, ಕಾಲು ತೊಳ್ಕೊಬೋದು. ಕಾಲು ತೊಳ್ಕೊಂಡಿಂದ ಒರ್ಸಾಕ ಮ್ಯಾಟನ್ನು ಇಟ್ಟಾರ. ವಾವ್, ಒಂದ್ಸಲ ಎಲ್ಲೂ ನೋಡಿದ್ದಿಲ್ಲ ಈ ಥರ ಹೊಸ ಸಿಸ್ಟಮ್ ಬಂದೈತಿ. ಮ್ಯಾಟ್ ಐತಿ ಕಾಲು ಒರ್ಸಾಕ. ಬಂದ ನಮಸ್ಕಾರ ಮಾಡಿ ಬಲ್ಗಾಲಿಟ್ಟು ಒಳಗೆ ಹೋಗೋಣಂತ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
ಸೊ ಇದು ಮೇನ್ ಮಂದಿರ. ಆನಂದ್ ಶಿವನ್ಗೆ ಭಾಳ ಹೆಸರುಗಳು ಅದಾವ. ಸೊ ಇಲ್ಲಿ ಇರ್ತಕ್ಕಂತಹ ಶಿವನ ಹೆಸರು ಏನಪ್ಪ ಅಂತಂದ್ರೆ ಆನಂದೇಶ್ವರ ಅಂಥೇಳಿ, ಆನಂದೇಶ್ವರ ಟೆಂಪಲ್. ಇದರ ಪಕ್ಕನ ಶನೀಶ್ವರ ಅಂಥೇಳಿ ಟೆಂಪಲ್ ಐತಿ ಒಂದು. ಫುಲ್ ಪೇಂಟಿಂಗ್ಸ್ ಎಲ್ಲ ಭಾಳ ಇಷ್ಟ ಆಯ್ತು ನನಗೆ. ಇಲ್ಲಿ ಇರ್ತಕ್ಕಂಥ ಟೆಂಪಲ್ ಯಾವಪ್ಪ ಅಂತಂದ್ರೆ ವಿಜಯ ಗಣಪತಿ.
ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಆ ಆ, ರಮಣ ನಿನಗೆ ನಮೋ ನಮಃ.
ದೇವಸ್ಥಾನದ ಲೆಫ್ಟ್ ಸೈಡ್ ಒಂದು ಗೋಶಾಲೆ ಐತಿ. ಸೊ ಏನಾದರೂ ಫಂಕ್ಷನ್ ಟೈಮ್ದಲ್ಲಿ ಏನಾದರೂ ಸಂಗೀತ ಉತ್ಸವ, ಡಾನ್ಸ್ ಕಾರ್ಯಕ್ರಮಗಳನ್ನು ಮಾಡ್ತಕ್ಕ ಮಾಡಕ್ಕೆ ಇದು ಬಯಲು ರಂಗಮಂದಿರವನ್ನು ಕಟ್ಸಿದಾರ.
ಹುಬ್ಳಿಯಲ್ಲಿ ಇರ್ತಕ್ಕಂತಹ ಸುತ್ತಮುತ್ತಲು ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಯಾವುದಾದ್ರೂ ಚಲೋ ಪ್ಲೇಸ್ ಪಾ ಇತ್ತಪ್ಪ ಅಂತಂದ್ರೆ ನಾ ಫಸ್ಟ್ ಪ್ರಿಯಾರಿಟಿ ಇದೇ ಶಕ್ತಿಧಾಮಕ್ಕೆ ಕೊಡ್ತೀನಿ. ಸೊ ಭಾಳ ಅಂದ್ರೆ ಭಾಳ ಚಲೋ ಐತಿ. ಸುಮಾರು ಒಂದು ಯಾವುದಾದ್ರೂ ಪ್ರೇಕ್ಷಣೀಯ ಸ್ಥಳ ನೋಡಿದ ಥರನ ಭಾಸ ಆಗುತ್ತೆ. ಕೆತ್ತನೆ, ಪೇಂಟಿಂಗ್ಸ್ ಮತ್ತು ಒಳಗಿಂದ ಮೂರ್ತಿ ಡಿಸೈನ ಭಾಳ ಅಂದ್ರೆ ಭಾಳ ಚಲೋ ಐತಿ. ಸೊ ಸುತ್ತಮುತ್ತಲಿನ ಸ್ಪೇಸು ಜಾಸ್ತಿ ಐತಿ, ಟೈಮ್ ಕುಂತು ಮಾತಾಡೋಕೆ ಫ್ರೆಂಡ್ಸ್ ಜೋಡಿ ಅದು, ಫ್ಯಾಮ್ಲಿ ಜೋಡಿ ಅದು. ಸೊ ನಾ ಹೈಲಿ ರೆಕಮೆಂಡ್ ಮಾಡ್ತೀನಿ, ಫ್ರೀ ಇದ್ದಾಗ ಬಂದು ವಿಸಿಟ್ ಕೊಡಿರಿ, ನೀವು ಭಾಳ ಲೈಕ್ ಮಾಡ್ತೀರಿ ಅಂತೇಳಿ ನಂಗೆ ಅನಿಸ್ತೈತಿ. ಸೊ ಈ ಶಿವಶಕ್ತಿ ಧಾಮದ ವ್ಲಾಗ್ ನಿಮ್ಗೆ ಇಷ್ಟ ಆತಂತ ಅಂದ್ಕೊಂಡೀನಿ. ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಿಂಗೆ ಸುತ್ತಮುತ್ತಲೇ ಯಾವ್ಯಾವ ಪ್ಲೇಸ್ ಇದ್ದಾವೆ, ನಾವು ಯಾವಾಗಾದ್ರೂ ಫ್ರೀ ಇದ್ದಾಗ ವಿಸಿಟ್ ಮಾಡ್ದಂಥ ನಾವು ಅನುಭವಿಸಿದಂಥ ಪ್ಲೇಸ್, ಅದ್ರ ಪ್ಲೇಸದ ಹಿಸ್ಟ್ರಿ ಸ್ವಲ್ಪ ಹೇಳ್ತೀನಿ. Thank you for watching.